ಸ್ಯಾಂಡಲ್ವುಡ್ ಸ್ಟಾರ್ ನಟರು ರಿಜೆಕ್ಟ್ ಮಾಡಿದ ಬ್ಲಾಕ್ ಬಾಸ್ಟರ್ ಸಿನಿಮಾಗಳಿವು. ಚಿತ್ರರಂಗದ ಹಲವಾರು ನಿರ್ದೇಶಕರು ಮೊದಲ ಸಿನಿಮಾದಲ್ಲೇ ಭರ್ಜರಿ ಯಶಸ್ಸನ್ನು ಗಳಿಸುತ್ತಾರೆ. ಇನ್ನು ಕೆಲವರು ಎರಡನೇ ಬಾರಿಗೆ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ನೀಡಿದ್ದಾರೆ. ಹೊಸ ನಿರ್ದೇಶಕರ ಸಿನಿಮಾ ಒಪ್ಪಿಕೊಳ್ಳುವಾಗ ಸ್ಟಾರ್ ನಟರು ಹಲವಾರು ಬಾರಿ ಯೋಚಿಸಿ ನಿರ್ಧಾರವನ್ನು ಕೈಗೊಳ್ಳುತ್ತಾರೆ. ಇನ್ನು ಸ್ಯಾಂಡಲ್ವುಡ್ನ ಸ್ಟಾರ್ ನಟರು ರಿಜೆಕ್ಟ್ ಮಾಡಿದ ಬ್ಲಾಕ್ ಬಸ್ಟರ್ ಕನ್ನಡ ಸಿನಿಮಾಗಳು ಈ ರೀತಿ ಇದೆ. ಯೋಗರಾಜ್ ಭಟ್ ನಿರ್ದೇಶನದ mungaru male ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಹೊಸ ಟ್ರೆಂಡ್ ಸೃಷ್ಟಿಸಿತ್ತು. ಈ ಸಿನಿಮಾಗಾಗಿ ಮೊದಲು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನು ಕೇಳಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾವನ್ನು ಒಪ್ಪಿಕೊಂಡಿರಲಿಲ್ಲ. ಆ ನಂತರ ಈ ಸಿನಿಮಾದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಅವಕಾಶ ಸಿಕ್ಕಿತು. ಇನ್ನು mungaru male ಚಿತ್ರದಿಂದ ಗೋಲ್ಡನ್ ಸ್ಟಾರ್ ಗಣೇಶ್ ಸಿನಿ ಜೀವನಕ್ಕೆ ದೊಡ್ಡ ಬ್ರೇಕ್ ನೀಡಿತು. ಕನ್ನಡ ಚಿತ್ರರಂಗದ ಪಾಲಿಗೆ ಎಂಟನೇ ಅದ್ಭುತ ಎಂದು ಬಣ್ಣಿಸಲಾದ ಚಿತ್ರ ಓಂ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಮೊದಲು ಈ ಸಿನಿಮಾಗೆ ಕುಮಾರ್ ಗೋವಿಂದ್ ಅವರನ್ನು ನಾಯಕನನ್ನಾಗಿ ಆಯ್ಕೆ ಮಾಡಲು ನಿರ್ಧರಿಸಿದ್ದರು. ಯಾಕೆಂದರೆ ಅವರ ಹಿಂದಿನ ಸಿನಿಮಾ ಉಶ್ನಲ್ಲಿ ಕುಮಾರ್ ಗೋವಿಂದ್ ನಾಯಕರಾಗಿ ನಟಿಸಿದ್ದು ಚಿತ್ರ ಹಿಟ್ ಕೂಡ ಆಗಿತ್ತು. ಬಳಿಕ ಕಥೆಯಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಿದ ಉಪೇಂದ್ರ ಶಿವರಾಜ್ಕುಮಾರ್ ಅವರನ್ನು ಈ ಸಿನಿಮಾದ ನಾಯಕರನ್ನಾಗಿ ಮಾಡಲು ನಿರ್ಧರಿಸಿದರು. ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ super hit cinema America America. ಈ ಸಿನಿಮಾದಲ್ಲಿ ರಮೇಶ್ ಅರವಿಂದ್ ಮತ್ತು ಅಕ್ಷಯ್ ಆನಂದ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದರು. ಆದರೆ ಅಕ್ಷಯ್ ಆನಂದ್ ನಿರ್ವಹಿಸಿದ್ದ ಶಶಾಂಕ್ ಪಾತ್ರಕ್ಕೆ ಮೊದಲು kiccha sudeep ಅವರನ್ನು ಕೇಳಲಾಗಿತ್ತು. ಆದರೆ ಸುದೀಪ್ ಈ ಸಿನಿಮಾ ಮಾಡಲಿಲ್ಲ. ಆದರೆ 1995ರಲ್ಲಿ ಬಿಡುಗಡೆಯಾದ ಈ ಸಿನಿಮಾ ಬ್ಲಾಕ್ ಬಾಸ್ಟರ್ ಆಗಿತ್ತು. ಕಸ್ತೂರಿ ನಿವಾಸ ಸಿನಿಮಾದ ಕಥೆಯನ್ನು ಮೊದಲು ತಮಿಳಿನಲ್ಲಿ ಬರೆಯಲಾಗಿತ್ತು ಎಂಬ ಸತ್ಯ ಹಲವರಿಗೆ ತಿಳಿದಿಲ್ಲ. ಹೌದು, ಈ ಸಿನಿಮಾವನ್ನು ತಮಿಳಿನಲ್ಲಿ ಶಿವಾಜಿ ಗಣೇಶ್ಗಾಗಿ ಬರೆಯಲಾಗಿತ್ತು. ಆದರೆ ಕ್ಲೈಮ್ಯಾಕ್ಸ್ನಲ್ಲಿ ನಾಯಕನ ವಿನಾಶಕಾರಿ ಅಂತ್ಯವಿದೆ ಎಂಬ ಕಾರಣಕ್ಕೆ ಶಿವಾಜಿ ಗಣೇಶ್ ಈ ಸಿನಿಮಾವನ್ನು ರಿಜೆಕ್ಟ್ ಮಾಡಿದ್ದರು. ನಂತರ ದೊರೈ ಭಗವಾನ್ ಈ ಚಿತ್ರವನ್ನು ಖರೀದಿಸಿ ಕನ್ನಡದಲ್ಲಿ ಕಸ್ತೂರಿ ನಿವಾಸವನ್ನಾಗಿ ಮಾಡಿದರು. ಇನ್ನು ಈ ಚಿತ್ರವು ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನೇ ಬರೆಯಿತು. ದುನಿಯಾ ಸೂರಿ ನಿರ್ದೇಶನದ ಕೆಂಡಸಂಪಿಗೆ ಸಿನಿಮಾಗಾಗಿ ಮೊದಲು ಚಾಲೆಂಜಿಂಗ್ ಸ್ಟಾರ್ darshan ಅವರನ್ನು ಸಂಪರ್ಕಿಸಲಾಗಿತ್ತು. ಸೂರಿ ಅವರು ಈ ಸಿನಿಮಾಗೂ ಮೊದಲು ಮೆಗಾ ಹಿಟ್ ಸಿನಿಮಾಗಳನ್ನು ನೀಡಿದ್ದರೂ darshan ಅವರ ಡೇಟ್ ಸಿಗಲಿಲ್ಲ. ನಂತರ ಈ ಚಿತ್ರದ ಸ್ಕ್ರಿಪ್ಟ್ನಲ್ಲಿ ಹಲವು ಬದಲಾವಣೆ ಮಾಡಿ ಹೊಸ ನಟ ವಿಕ್ಕಿ ಅವರನ್ನು ನಾಯಕರನ್ನಾಗಿ ಮಾಡಲಾಯಿತು.
ರಂಗಿತರಂಗ ಸಿನಿಮಾಕ್ಕಾಗಿ ಮೊದಲು ರಕ್ಷಿತ್ ಶೆಟ್ಟಿ ಅವರನ್ನು ಸಂಪರ್ಕಿಸಲಾಗಿತ್ತು. ರಕ್ಷಿತ್ ಅವರಿಗೂ ಕೂಡ ಈ ಕತೆ ಬಹಳ ಇಷ್ಟವಾಗಿತ್ತು. ಆದರೆ ಉಳಿದವರು ಕಂಡಂತೆ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದರಿಂದ ಈ ಸಿನಿಮಾವನ್ನು ಅವರು ಮಾಡಲಿಲ್ಲ. ಬಳಿಕ ನಿರೂಪ್ ಭಂಡಾರಿ ನಾಯಕರಾಗಿ ನಟಿಸಿದರು. ವಿಭಿನ್ನ ಕಥಾಹಂದರ ಹೊಂದಿದ್ದ ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಸಂಚಲನ ಸೃಷ್ಟಿಸಿತ್ತು. ಲೂಸಿಯಾ ಸಿನಿಮಾಗಾಗಿ ನಿರ್ದೇಶಕ ಪವನ್ ಕುಮಾರ್ ಅವರು ಮೊದಲು ದೂದ್ ಪೇಡ ದಿಗಂತ್ ಅವರನ್ನು ಸಂಪರ್ಕಿಸಿದ್ದರು. ಇನ್ನು ಡೇಟ್ ಸಿಗದ ಕಾರಣ ದಿಗಂತ್ ಈ ಸಿನಿಮಾ ಮಾಡಲಿಲ್ಲ. ಬಳಿಕ ಸತೀಶ್ ನೀನಾಸಂ ನಾಯಕರಾಗಿ ಅಭಿನಯಿಸಿದರು. ತನ್ನ ವಿಭಿನ್ನ ಹಾಡುಗಳು ಹಾಗೂ ಮೇಕಿಂಗ್ ಮೂಲಕ ಪ್ರೇಕ್ಷಕರ ನಿದ್ದೆಗೆಡಿಸಿದ್ದ ಈ ಸಿನಿಮಾ ಸೂಪರ್ ಹಿಟ್ ಆಯಿತು. ಜೋಗಿ ಸಿನಿಮಾದಲ್ಲಿ ಮೊದಲು ದರ್ಶನ್ ಅಭಿನಯಿಸಬೇಕಿತ್ತು. ಆದರೆ ಕಾರಣಾಂತರಗಳಿಂದ ದರ್ಶನ್ ಈ ಸಿನಿಮಾವನ್ನು ಮಾಡಲಿಲ್ಲ. ಬಳಿಕ ಶಿವಣ್ಣ ಅವರು ನಾಯಕರಾಗಿ ನಟಿಸುವುದರ ಜೊತೆಗೆ ಚಿತ್ರದ ನಟನೆಗಾಗಿ ರಾಜ್ಯ ಪ್ರಶಸ್ತಿಯನ್ನು ಕೂಡ ಪಡೆದರು. ಡ್ರಾಮಾ ಸಿನಿಮಾದಲ್ಲಿ ನೀನಾಸಂ ಸತೀಶ್ ಅವರು ಮಾಡಿದ ಪಾತ್ರಕ್ಕಾಗಿ ಮೊದಲು ಲೂಸ್ ಮಾದ ಅವರನ್ನು ಕೇಳಲಾಗಿತ್ತು. ಆದರೆ ಲೂಸ್ ಮಾದ ಅವರ ಡೇಟ್ ಸಿಗದ ಕಾರಣಕ್ಕಾಗಿ ಈ ಪಾತ್ರವನ್ನು ನೀನಾಸಂ ಸತೀಶ್ ಅವರು ನಿರ್ವಹಿಸಿದರು. ನಾಗರಹಾವು ಸಿನಿಮಾದಲ್ಲಿ ಅಂಬರೀಶ್ ನಿರ್ವಹಿಸಿದ್ದ ಜಲೀಲ ಪಾತ್ರಕ್ಕಾಗಿ ಮೊದಲು ತಮಿಳು ಸೂಪರ್ ಸ್ಟಾರ್ ರಜನಿಕಾಂತ್ ಅವರನ್ನು ಸಂಪರ್ಕಿಸಲಾಯಿತು. ಆದರೆ ರಜನಿಕಾಂತ್ ಈ ಪಾತ್ರವನ್ನು ಮಾಡಲಿಲ್ಲ. ಬಳಿಕ ಅಂಬರೀಶ್ ನಾಯಕಿಯನ್ನು ಚುಡಾಯಿಸುವ ಜಲೀಲ ಎಂಬ ಯುವಕನ ಪಾತ್ರದಲ್ಲಿ ಮಿಂಚಿದರು. ಇದು ಅವರ ಮೊದಲ ಸಿನಿಮಾ. ಹೇ ಬುಲ್ಬುಲ್ ಮಾತಾಡಕ್ಕಿಲ್ವಾ ಎಂದು ಅಂಬಿ ಹೇಳಿದ ಡೈಲಾಗ್ ಈಗಲೂ ಎವರ್ಗ್ರೀನ್ ಆಗಿಯೇ ಉಳಿದುಕೊಂಡಿದೆ. ಹಾಲು ಜೇನು ಸಿನಿಮಾದಲ್ಲಿ ಡಾ. ರಾಜ್ಕುಮಾರ್ ಬದಲಿಗೆ ಅನಂತ್ ನಾಗ್ ಅವರು ನಟಿಸಬೇಕಿತ್ತು. ಅನಂತ್ ನಾಗ್ ಅವರನ್ನು ಗಮನದಲ್ಲಿಟ್ಟುಕೊಂಡೇ ಈ ಸಿನಿಮಾದ ಕತೆ ಬರೆಯಲಾಗಿತ್ತು. ನಂತರದ ಸಮಯದ ಕೊರತೆಯಿಂದಾಗಿ ಅನಂತ್ ನಾಗ್ ಬದಲಾಗಿ ರಾಜ್ಕುಮಾರ್ ಈ ಸಿನಿಮಾವನ್ನು ಮಾಡಿದರು.